Good morning friends. So ಇವತ್ತು ನಮ್ಮ ಗಾಡಿಗೆ ಮಿನ್ನರ್ ಹಾಕ್ಸ್ಬೇಕಂತ ಹೊಂಟಿದ್ದೀನಿ, ಸೈಡ್ ಮಿನ್ನರ್ ಹಾಕ್ಸ್ಬೇಕಂತೇಳಿ. ತುಂಬ ದಿನ ಆಯ್ತು ಅದು ಗಾಡಿ ಜೊತೆನೇ, ವೀಲ್ ಚೇರ್ ಜೊತೆನೇ ಬಂದಿತ್ತು. ಸೊ ನನಗೆ ಅದು ಹಾಕ್ಸೋಕೆ ಆಗ್ತಿರಲಿಲ್ಲ. ಅದು ಹಾಕ್ಸೋದ್ರಿಂದ ಬೆನಿಫಿಟ್ ಇದೆ ಸ್ನೇಹಿತರೆ. ಹಿಂದ್ಗಡೆಯಿಂದ ಬರೋ ವಾಹನಗಳು ಕಾಣ್ತಾ ಇಲ್ಲ ನನಗೆ. ಹಿಂದೆ ಬರೋ ಗಾಡಿಗಳದು ಕಾಣಿಸ್ಲಾಬಿಟ್ಟು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತದೆ, ತಿರುಗಿ ನೋಡಬೇಕಾಗತ್ತೆ. ಅದಕ್ಕೆ ಇವತ್ತು ತೊಗೊಂಡು ಹೊಂಟಿದ್ದೀನಿ ಸ್ನೇಹಿತರೆ. ನೋಡ್ಬೇಕು, ಎಲ್ಲಾರೆ ಆಟೋಮೊಬೈಲ್ಸ್ನಲ್ಲಿ ರಿಪೇರಿಂಗ್ ಶಾಪ್ನಲ್ಲಿ ಹೋಗಿ ಇದನ್ನು ಹಾಕಿಸ್ಬೇಕಲ್ಲತ್ತೀನಿ. ನೋಡಿ, ನಿಮಗೆ ಮುಂದಿನ ವಿಡಿಯೋ ತೋರಿಸ್ತೀನಿ ಹೆಂಗೆ ಕಾಣುತ್ತೆ ಗಾಡಿ ಗೊತ್ತಿಲ್ಲ. ಹಾಕಿಸ್ಬಾರ್ದು ಅನ್ಕೋತಿದ್ದೆ ನಾನು. ನೋಡೋಕೆ ಒಂಚೂರು ಲುಕ್ ಸರಿಗಿತ್ತು, ಚೆನ್ನಾಗಿ ಕಾಣ್ತಾಯಿತ್ತು ನನಗೆ, ಹೀಗೆ ಇರಲಿ ಅಂತೇಳಿ ಬಿಟ್ಟಿದ್ದೆ. ಬಟ್ ಅದು ಹಾಕಿಸ್ಲೇಬೇಕಾಗಿ ಅನಿವಾರ್ಯ ಆಗಿತ್ತು ಸ್ನೇಹಿತರೆ. ಯಾಕಂದರೆ ಟ್ರಾಫಿಕ್ ಜಾಸ್ತಿ ಇರುತ್ತೆ, ಹಿಂದ್ಗಡೆ ಗಾಡಿ ದೊಡ್ಡ ದೊಡ್ಡ ಗಾಡಿ ಬಂದರೆ ಕಾಣೋದಿಲ್ಲ. ಆಮೇಲೆ ನಮ್ಮ ಗಾಡಿ ಚಿಕ್ಕದಾಗಿರೋದ್ರಿಂದ ಅವ್ರಿಗೆ ದೊಡ್ಡ ಗಾಡಿಯವ್ರಿಗೆ ಕೆಳಗಡೆ ಏನು ಕಾಣಿಸೋದಿಲ್ಲ. ಡೈಲಿ ಹಾಕಬೇಕು ಅಂತೇಳಿ ಹೇಳ್ತಾ ಇದ್ದಾರೆ, ಬಟ್ ನನಗೆ ಅದರ ಐಡಿಯಾ ಇರಲಿಲ್ಲ. ಸುಮಾರು ದಿನದಿಂದ ನಾನು ಈಗ ಹೊಸ ಚಾನಲ್ ಮಾಡಿ ವೀಡಿಯೋಗಳು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ವಾಯ್ಸು ಕ್ಲಿಯರ್ ಬರ್ತಾ ಇಲ್ಲ, ಆದರೂ ಕೂಡ ಹಾಕ್ತಾಯಿದ್ದೀನಿ. ನೋಡೋಣ ಸ್ನೇಹಿತರೆ, ಇದಕ್ಕೆ ಏನೆಲ್ಲ ಮತ್ತೆ ಮಾಡ್ಬೋದು. ಬ್ಲೂಟೂತ್ ಹೆಡ್ಫೋನ್ ಹಾಕ್ಕೊಂಡ್ರೆ ಇದು ವಾಯ್ಸ್ ಅದಕ್ಕೆ ಹೋಗುತ್ತೆ ಏನೋ ಗೊತ್ತಿಲ್ಲ, ಅದು ಇವತ್ತು ನೋಡೋಣ, ಸರ್ಚ್ ಮಾಡಿ ನೋಡ್ತೀನಿ. ಇವಾಗ ಹೋಗ್ತಾ ಇದ್ದೀನಿ ನಾನು ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ. ಸೊ ದಿನ ಅದೇ ರೂಟಲ್ಲೇ ಹೋಗೋದು. ಇವತ್ತು ನೋಡೋಣ, ಒಂದು ಸ್ವಲ್ಪ ರೂಟ್ ಚೇಂಜ್ ಮಾಡಿ ಅದನ್ನು ಹಾಕ್ಸ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ನಾವು ಹೋಗ್ಬೇಕಾ ರಸ್ತೆದಲ್ಲಿ ಒಂದೇ ಕಡೆಗೆ ಇರೋದು ಗ್ಯಾರೇಜು. ಸೊ ಅವರು ಒಂದೊಂದು ಸಾರಿ ತೆಗೆದಿರ್ತಾರೋ ನನಗೆ ಗೊತ್ತಿಲ್ಲ. ಅದಕ್ಕೆ ಇಲ್ಲೇ ಮನೆಯಿಂದ ಒಂದು ಎರಡು ಎರಡು ಕಿಲೋಮೀಟ್ರ್ ಆಚೆನೇ ಒಂದು ಕಳಿಸಿದ್ದು. ಬಟ್ ಅವರು ಪ್ಯಾಕಿಂಗ್ ಸರಿ ಅದ್ರೊಳಗೆ ಕೂಡೋದಿಲ್ಲ ಅಂತೇಳಿ ಬಿಚ್ಚಿ ಕಳಿಸಿದ್ರು. ನಾನು ಮನೇಲಿ ಟ್ರೈ ಮಾಡಿದೆ, ಕೂಡಲಿಲ್ಲ ಅದು. ನಾನು ಎರಡು ಸಾರಿ ಟ್ರೈ ಮಾಡಿದೆ ಮನೇಲೆ ಕೂಡ್ಸೋಕ್ಕೆ, ಸೊ ಕೂಡಲಿಲ್ಲ ಸ್ನೇಹಿತರೆ. ಹಂಗಾಗಿ ಇವತ್ತು ಅದನ್ನು ಹೊರಗಡೆ ಗ್ಯಾರೇಜ್ ಒಯ್ದು ಕೂಡಿಸ್ಬೇಕಂತ ಹೊಂಟಿದ್ದೀನಿ. ಸೈಡ್ ಮಿನ್ನರ್ ಕೂಡ್ಸೋದ್ರಿಂದ ಒಂದು ಬೆನಿಫಿಟ್ ಏನಪ್ಪ ಅಂದರೆ, ಹಿಂದ್ಗಡೆ ಬರೋ ಗಾಡಿಗಳು ಕಾಣಿಸ್ತದೆ ಸ್ನೇಹಿತರೆ. ಅದರಿಂದ ನಮಗೆ ಹೊಳಸ್ಬೇಕಾದ್ರೆ ಹಿಂದ್ಗಡೆ ಯಾವ ಗಾಡಿ ಬಂದರೆ ನಾವು ನಮ್ಮ ಸೇಫ್ಟಿಯಲ್ಲಿ ಇರ್ತೀವಿ. ಅದಕ್ಕೋಸ್ಕರ ಮೋಟ್ರು ವೀಲ್ ಚೇರ್ ಮೋಟ್ರ್ ಏನಿದೆ ಕಾರ್ನಲ್ಲಿ ಇಟ್ಟಿಲ್ಲ ಸ್ನೇಹಿತರೆ. ಆದರೆ ಹಿಂದ್ಗಡೆ ನಾನು ಕೂತ್ಕೋ ಕುರ್ಚಿ ಮಾತ್ರ ಅದರಲ್ಲಿ ಕೂಡುತ್ತೆ, ಅದು ಇಟ್ಟು ಇಟ್ಕೊಂಡು ಓಡಾಡಿದ್ದೀನಿ. ಅದಕ್ಕೋಸ್ಕರ ನೋಡ್ಬೇಕು. ಅದೂ ಅದ್ರಾಗ ಕಾರಲ್ಲಿ ಡಿಕ್ಕಿ, ಕಾರ್ ಡಿಕ್ಕಿಯಾಗ ಕೂಡ್ತಾ ಇಲ್ಲ ಸ್ನೇಹಿತರೆ, ದೊಡ್ಡದಾಗಿದೆ ಅದು ಸ್ವಲ್ಪ ವೀಲ್ ಚೇರು. ಅದಕ್ಕೋಸ್ಕರ ಅದನ್ನು ಮಾಡಿಸ್ತಾ ಇಲ್ಲ ನಾನು. ನೋಡೋಣ ಏನೇನಾಗುತ್ತೆ ಅಂತೇಳಿ ಹೊರಟಿದ್ದೀನಿ ಇವಾಗ. ದಿನ ಇಲ್ಲೇ ಹೊಳಸ್ಬೇಕಾಗ್ತೈತಿ, ಇವತ್ತೊಂಚೂರು ಮುಂದ್ಗಡೆ ಹೋಗ್ತೀನಿ.
ಇವತ್ತು ಒಂಚೂರು ಮುಂದ್ಗಡೆ ಹೊಂಟಿದ್ದೀನಿ ಸ್ನೇಹಿತರೆ. ಇದು
एक साइड उल्टा आता है,
ಅಚ್ಚಾ ಮೇ ಸೀದಾ ಗುಮಾತೇರ ನೋಡ್ಬೋದು. ಇವತ್ತು ನಾನು ಕೂಡ್ಸೋಕ್ಕಾಗಿರಲ್ಲ, ಬಟ್ ಅವರು ಕರೆಕ್ಟಾಗಿ ಕೂಡ್ಸಿದ್ರು. मैं इसको सीधा घुमाते रहा, मैं ऐसे घुमाया वो थर्ड साफ होने लगा. मैं बोला क्या पता इसका कोई दू, दू, दूसरा साइज भेज दिया. चलो अच्छी बात है.
खराब कर दिया रहता है।
हाँ नहीं सही है, वो बच गया, मैं छोड़ दिया. मैं बोला यार ये तो इसको छोड़ना ही ठीक है, क्योंकि कहीं मेरे को लगा कि इसका साइज बड़ा है, इस वजह से मैं छोड़ दिया. उल्टा है, मुझे पता नहीं था. ये ना जिसको पता नहीं होता वो घुमाते रहेंगे. <laughs> मैं बड़ा इतना कोशिश किया, लगा ही नहीं. मैं बोला दिखाई देता हूँ एक बार. ನೋಡ್ಬೋದು ಎಷ್ಟು ಚಂದ ಕಾಣ್ತದೆ ಗಾಡಿಗೆ. ಸೈಡ್ ಮಿನರ್ನಾಗ ಕಾಣ್ತಾ ಇದೆ ಸ್ನೇಹಿತರೆ, ನೋಡ್ಬೋದು, ಚೆನ್ನಾಗಿ ಕಾಣ್ತಾ ಇದೆ. ನಾನು ತೆಗೆದಿಟ್ಟಿದ್ದೆ ಇದು ಹಾಕ್ಸಕ್ಕೆ ಯಾಕೆ ಹಾಕಿರ್ಲಿಲ್ಲಪ್ಪ ಅಂದರೆ ಸ್ವಲ್ಪ ಗಾಡಿಗೆ ಹೈಟಿಗೆ ಕೂಡಲ್ಲ ಅಂತ ಅನ್ಕೊಂತಿದ್ದೆ. ಬಟ್ ಇವತ್ತು ಹಾಕ್ಸ್ಬೇಕಾಗಿ ಅನಿವಾರ್ಯ ಬಂತು. ಸೊ ಹಾಕ್ಸ್ತಾ ಇದೀನಿ, ಭಯ್ಯ ಹಾಕ್ತಾ ಇದಾರೆ. मैं इसको सीधा घुमाते रहा घुमाते रहा उस थर्ड के हिसाब से.
पोजीशन देखो आप,
हाँ अच्छा, इसमें घुमाने का है कि सही है? अच्छा इसमें से, हाँ
ये तो हो जाएगा ऐसा ऐसा।
वहाँ वो तो हो जाएगा, वो तो हो जाएगा. हाँ। ಸೀದಾ घुमाते रहा घुमाते रहा, उसको हुआ नहीं. ಆಯ್ತು ಸ್ನೇಹಿತರೆ, ಗ್ಲಾಸ್ ಹಾಕ್ಸಿದ್ದು. ಏನಾರು ಹಾಕಿದ್ರು, ಸೊ ದುಡ್ಡು ತೊಗೊಂಡ್ರು. ಅದು ಏನೋ ಉಲ್ಟಾ ತಿರುಗಿಸ್ಬೇಕಂತೆ. ನಾನು ಅದನ್ನ ಥರ್ಡ್ ವೈಸ್ ಮನೇಲಿ ಹೆಂಗೆ ನಾವು ಡಕ್ಕನ್ ಯೂಸ್ ಮಾಡ್ತೀವಿ ಆ ಥರ ಮಾಡೋಕ್ಕಾಗಲ್ಲ ಅದು. ಸೊ ನಾನು ಅದೇ ಥರ ಅಂತೇಳಿ ತಿರುಗಿಸಿ ತಿರುಗಿಸಿ ಟ್ರೈ ಮಾಡಿದ್ದೆ, ಬಟ್ ಆಗಲಿಲ್ಲ. ಇವತ್ತು ಇವಾಗ ಗೊತ್ತಾಯ್ತು ಅದು ಆ ಥರ ಅಲ್ಲ, ಇದೆಲ್ಲ ಉಲ್ಟಾ ತಿರುಗಿಸ್ಬೇಕಂತೆ. ಅದೇ ಸ್ನೇಹಿತರೆ, ಯಾವ ಕೆಲಸ ಯಾರಿಗೆ ಗೊತ್ತಿದೆ ಅವ್ರು ಮಾಡಿದರೆ ಬೆಟರು, ಗೊತ್ತಿರ್ಲಾರ್ದವ್ರು ಮಾಡಿದ್ರೆ ಅದು ಕಷ್ಟನೇ. ಸೊ ನಾನು ತುಂಬ ಟ್ರೈ ಮಾಡಿದ್ದೆ, ಬಟ್ ಅದನ್ನು ಥರ್ಡೆಲ್ಲ ಸಾಫ್ ಆಗಿಬಿಟ್ಟಿತ್ತು, ಅಷ್ಟು ತಿರುಗಿಸ್ಬಿಟ್ಟಿದ್ದೆ ನಾನು, ಥರ್ಡ್ ಸಾಫ್ ಆಗಿಬಿಟ್ಟಿತ್ತು. ಸೊ ಇವಾಗ ಗೊತ್ತಾಯ್ತು ಅದು ಉಲ್ಟಾ ತಿರುಗಿಸ್ತಾ ಇದ್ವಿ ನಾವು ಅಂತೇಳಿ. ಸೊ ಚೆನ್ನಾಗಿ ಕಾಣ್ತಿದೆ, ಸ್ವಲ್ಪ ಇದು ಅನ್ನಿಸ್ತಾ ಇದೆ. ಹೋದು ಸೊ ಇದರ ಹೈಟ್ ಜಾಸ್ತಿ ಇದೆ, ಸುಮಾರು ನನ್ನ ವೆಹಿಕಲ್ಗಿಂತ ಮತ್ತೆ ಹೈಟ್ ಹೋಗ್ಬಿಟ್ಟಿದೆ. ಇದನ್ನು ನಾನು ಎಲ್ಲರೂ ಹೋಗ್ಬೇಕಾದ್ರೆ ಬಿಚ್ಚಬೇಕಾಗುತ್ತೆ ಸ್ನೇಹಿತರೆ ಅನ್ನಿಸ್ತಾ ಇದೆ. ಎಲ್ಲಿಗೆ ಹೋಗ್ಬೇಕಾದ್ರೆ ಬಿಚ್ಚಬೇಕಾಗುತ್ತೋ ಅನ್ನೋ ಅನಿಸ್ತಾ ಇದೆ. ಯಾಕಂದ್ರೆ ನನ್ನ ಕಾರ್ನಲ್ಲಿ ಒಯ್ಬೇಕು ವೀಲ್ ಚೇರ್ನು ಸುತ್ತಬೇಕನ್ನೋ ಆಸೆ ಭಾಳ. ಊರಿಗೆಲ್ಲ ಹೋಗ್ಬೇಕಾದ್ರೆ ಇದ್ರಾಗ ಎತ್ಕೊಂಡು ಹೋಗೋಕೆ ಆಗ್ತಾ ಇಲ್ಲ. ಸೊ ಹಿಂದ್ಗಡೆದೊಂದು ಇಟ್ಕೊಂಡು ಹೋಗ್ತೀವಿ, ಇದನ್ನು ಕೂಡ್ತಾ ಇಲ್ಲ. ತುಂಬ ಒಳ್ಳೆ ವ್ಯೂಸ್ ಬರ್ತದೆ ಸ್ನೇಹಿತರೆ, ಗ್ಲಾಸಲ್ಲಿ ನೋಡಿ ಓಡಿಸ್ಬೋದು. ಮುಂಚೆ ಏನಾಗ್ತಿತ್ತು, ಯಾವ ಗಾಡಿ ಬರ್ತದೆ ಏನು ಅನ್ನೋದು ಗೊತ್ತಾಗ್ತಿತ್ತು. ಇವಾಗ ಆರಾಮಾಗಿ ಈಸಿಯಾಗಿ ನೋಡ್ಬೋದು ಯಾರನ್ನ ಹಿಂದ್ಗಡೆಯಿಂದ. ಸ್ನೇಹಿತರೆ, ಇದ್ರ ದುಡ್ಡು ಅವ್ರು ಇಪ್ಪತ್ತು ರೂಪಾಯಿ ಅಷ್ಟೇ ತೊಗೊಂಡ್ರು ಎರಡು ಮಿನಾರ್ ಸೆಟ್ ಮಾಡೋಕ್ಕೆ. ಸೊ ಅವ್ರಿಗೆ ಈ ನಾನು ತೊಗೊಂಡಿರೋದು ನ್ಯೂ ಮೋಷನ್ ವೀಲ್ ಚೇರಲ್ಲಿ ನಾನು ಟ್ವೆಂಟಿ ಫೈವ್ ಕಿಲೋಮೀಟ್ರ್ ರೇಂಜ್ ಇರೋದು ತೊಗೊಂಡಿದ್ದೆ ಸ್ನೇಹಿತರೆ. ಸೊ ಇದಕ್ಕೆ ಒಂದು ಲಕ್ಷ ಆರು ಸಾವಿರ ಏನೋ ಕೊಟ್ಟೆ ನಾನು. ಸೊ ಇದರಲ್ಲಿ ಒಂದು ಲಕ್ಷ ಹದಿನಾಲ್ಕು ಸಾವಿರದ ಒಂದಿದೆ, ಅರವತ್ತು K G kilometre range. So ನಾನು ಅದೇ ಕೇಳಿದೆ ಅವರಿಗೆ, ಬಟ್ ಅದ್ರದ್ದು ಏನೋ ಬ್ಯಾಟ್ರಿ ಇಶ್ಯೂ ಇದೆ. ಸೊ ಇವಾಗ ಅದನ್ನು ಡೀಲರ್ ನಾವು ಡಿಲಿವರಿ ಸ್ಟಾಪ್ ಮಾಡಿದ್ದೀವಿ, ಅದನ್ನ ಇಟ್ಟು ಜಲ್ದಿ ನಾವು ಇನ್ನೂ ಅದ್ರ ಮ್ಯಾಗೆ ವರ್ಕ್ ಮಾಡ್ತಾಯಿದ್ದೀವಿ ಅಂತೇಳಿ ಅದೇನೋ ಹೇಳಿದ್ರು ಅವರು. ಸೊ ಇವಾಗ ನಮ್ಮಲ್ಲಿ ಇರೋದೇ ಟ್ವೆಂಟಿ ಫೈವ್ ಕಿಲೋಮೀಟ್ರ್ ರೇಂಜ್ ಇದ್ದಿದ್ದು ಮಾರ್ತಾಯಿದ್ದೀವಿ, ಬೇಕಾದರೆ ನಾವು ಕಳಿಸ್ತೀವಿ ಅಂತಂದರು. ಸೊ ನಾನು ಸರಿ ಪರವಾಗಿಲ್ಲ ಕೇಳಿದೆ. ಸೊ ಇದಕ್ಕೆ ನಾನು ಮುಂದೆ ಅರವತ್ತು ಕೆ ಜಿ ಕಿಲೋಮೀಟ್ರ್ ಬ್ಯಾಟ್ರಿ ಏನರ ಎಕ್ಸ್ಟೆನ್ಷನ್ ಮಾಡಿಸ್ಕೋಬೋದಾ ಅಂತೇಳಿ. ಸೊ ಅವ್ರು ಹೇಳಿದ್ರು, ಆ ಟೈಮ್ದಲ್ಲಿ ನೀವು ಏನಾರು ಹಂಗೆ ಮಾಡಿಸ್ಬೇಕು ಅನ್ನೋ ನಿಮ್ಗೆ ಇದು ಇದ್ದರೆ ಸರಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ನೋಡಬೇಕು ಸ್ನೇಹಿತರೆ, ಯಾಕಂದರೆ ಟ್ವೆಂಟಿ ಫೈವ್ ಕಿಲೋಮೀಟ್ರು ರೇಂಜು ನಾನು ಮುಂಚೆ ತೊಗೋಕ್ಕಿಂತ ಮುಂಚೆ ಏನು ಅನ್ನಿಸ್ತು, ಸರಿ ಅಷ್ಟೇ ನಾನು ತಿರುಗ್ತೀನಿ, ತಿರ್ಗೋಕ್ಕಾಗಲ್ಲ ಬಿಡು, ಭಾಳ ಆದ್ರೆ ಒಂದು ಟೆನ್ ಕಿಲೋಮೀಟ್ರ್ ತಿರುಗ್ಬೋದು ಅಂತೇಳಿ. ಸೊ ಇವಾಗ ಒಂದು ಸೈಡ್ ಹತ್ತು ಕಿಲೋಮೀಟ್ರ್ ಅಂದರೆ ಇನ್ನೊಂದು ಸೈಡ್ ಹತ್ತು ಕಿಲೋಮೀಟ್ರ್ ಬರಲೇಬೇಕಲ್ಲ, ಟ್ವೆಂಟಿ ಕಿಲೋಮೀಟ್ರ್ ಅಲ್ಲೇ ಆಗ್ಬಿಡ್ತು. ಇನ್ನು ಫೈವ್ ಕಿಲೋಮೀಟ್ರ್ ನಮಗೆ ಅದು ಬ್ಯಾಕ್ ಸಪೋರ್ಟಾಗಿ ಇಟ್ಕೊಳ್ಳೇಬೇಕು. ಸೊ ಅದಕ್ಕೋಸ್ಕರ ನಾವು ಯಾವುದೇ ಎಲ್ಲೇ ಪ್ಲೇಸಿಗೆ ಹೋಗ್ಬೇಕಾದ್ರೆ ಮುಂಚೆ ರೇಂಜ್ ನೋಡ್ಕೋಬೇಕಾದ್ರೆ ಎಷ್ಟು ಕಿಲೋಮೀಟ್ರ್ ಇದು ಇದೆ ಪ್ಲೇಸು. ಸೊ ಆ ಪ್ಲೇಸ್ಲಿಂದ ನಾವು ಹೋಗಿ ಮತ್ತೆ ರಿಟರ್ನ್ ಬರೋಕ್ಕಾಗುತ್ತಾ ಇಲ್ಲ ಅಂತೇಳಿ ಸ್ವಲ್ಪ ಡಿಸ್ಟೆನ್ಸ್ ತೆಗೆಯೋದು ಕಷ್ಟ ಆಗ್ತಾಯಿದೆ. ಅರವತ್ತು ಕಿಲೋಮೀಟ್ರ್ ರೇಂಜ್ ತೊಗೊಂಡಿದ್ರೆ ಪರವಾಗಿಲ್ಲ, ಒಂಚೂರು ಏನೋ ಮಾಡ್ಬೋದಾಗಿತ್ತು. ಸೊ ಇದ್ರ ಬ್ಯಾಟ್ರಿ ಹೇಗಪ್ಪ ಅಂದ್ರೆ ಮಿನಿಮಮ್ ಒಂದು four to five hours charge ಮಾಡ್ಬೇಕು ಸ್ನೇಹಿತರೆ. ಒಂದು four to five hours charge ಮಾಡಿದ್ರೆ ಇದನ್ನು ಫುಲ್ ಬ್ಯಾಟ್ರಿ ಆಗುತ್ತೆ, ಇಲ್ಲ ಅಂದರೆ ಇದು ಅಷ್ಟೊಂದು ರೇಂಜ್ ಕೊಡಲ್ಲ. ಸೊ ಇದನ್ನು ಅಷ್ಟು ಚಾರ್ಜ್ ಮಾಡಲೇಬೇಕಾಗುತ್ತೆ ನಾವು. ಹಾಗಾಗಿ ಜೊತೆಗೆ ಚಾರ್ಜರ್ ಇಟ್ಕೊಂಡು ಹೋಗ್ತೀನಿ ಸ್ನೇಹಿತರೆ ಎಲ್ಲಿಗೆ ಹೋಗ್ಬೇಕಾದ್ರೆ. ಸೊ ಹೇಳಕ್ಕೆ ಬರಲ್ಲ ಅಂತೇಳಿ. ಸೊ ಇವಾಗ ನಾನು ಒಂದು ಟೂ ಟೂ ಮಂತ್ ಆಯ್ತು ಆಗಕ್ಕೆ ಬಂತು, ಬಟ್ ಇನ್ನೂ ಟೂ ಮಂತ್ ಆಗಿಲ್ಲ ಸ್ನೇಹಿತರೆ ಇದು ತೊಗೊಂಡು ನಾನು. ಸೊ ಸುಮಾರು ನಾನು ಈ ಗಾಡಿಯಲ್ಲಿ ಒಂದು ಮುನ್ನೂರಿಂದ ಮುನ್ನೂರ ಎಂಬತ್ತು ಕಿಲೋಮೀಟ್ರ್ ಓಡಾಡಿದ್ದೀನಿ ಸ್ನೇಹಿತರೆ ಇವಾಗ ಒಂದು ಎರಡು ತಿಂಗಳಲ್ಲಿ. ಸೊ ಗಾಡಿ ಬಂದು ಖುಷಿಯಲ್ಲಿ ಜಾಸ್ತಿನೇ ಓಡಾಡಿಬಿಟ್ಟೆ.
ಪುನಾ ಸಿಟಿ ನೋಡಬೇಕು, ಇದರಲ್ಲಿ ಸುತ್ತಾಡಬೇಕು. ಮುಂಚೆ ನಾನು ಹ್ಯಾಂಡ್ ಕಂಟ್ರೋಲ್ ಕಾರ್ ಇತ್ತು ನಂದು, ಅದರಲ್ಲೇ ಇದೇ ಈಗಾದರೂ. ಸೊ ಅದರಲ್ಲೇ ಓಡಾಡ್ತಿದ್ದೆ. ಅದು ಏನಪ್ಪ ಅಂದರೆ ಕಾರ್ನಲ್ಲಿ ಕುತ್ಕೊಂಡ್ರೆ ಯಾರ ಹತ್ರ ಕನೆಕ್ಟ್ ಆಗೋಕ್ಕಾಗ್ತಿಲ್ಲ ಜನರ ಹತ್ರ. ಸೊ ಈ ವೀಲ್ ಚೇರಲ್ಲಿದ್ದರೆ ಜನರ ಪಕ್ಕನೇ ಹೋಗಿ ನಿಂತ್ಕೋಬೋದು, ಶಾಪಲ್ಲಿ ಹೋಗ್ಬೋದು. ಸೊ ಅದರಿಂದ ಏನಾಗ್ತದೆ, ಸ್ವಲ್ಪ ಜನರ ಜೊತೆ ಕನೆಕ್ಟ್ ಜಲ್ದಿ ಆಗ್ತದೆ. ಆ ಮುಂಚೆ ಏನಾಗ್ತಿತ್ತು, ಹೋಗ್ತಿದ್ವಿ ಎಲ್ಲೋ ಪಾರ್ಕಿಂಗ್ ಲಾಟ್ನಲ್ಲಿ ಕುತ್ಕೊಂಡ್ಬಿಡೋದು. ಸೊ ವೀಲ್ ಚೇರಿಂದ ಇಳಿಸೋದು ಏರ್ಸೋದು, ಇನ್ನೊಬ್ರಿಗೆ ಡಿಸ್ಟರ್ಬ್ ಕೊಡ್ಬೇಕಾಗ್ತೈತೆ. ಯಾಕಂದ್ರೆ ವೀಲ್ ಚೇರು ನಾನು ಒಬ್ಬನೇ ನನ್ನ ಕೈಯಿಂದ ಎತ್ತಿ ಇಡೋಕೆ ಆಗ್ತಿರ್ಲಿಲ್ಲ, ಯಾಕಂದ್ರೆ ಅದು ಇಡಬೇಕಾದ್ರೆ ಹಿಂದೆ ಡಿಕ್ಕಿಯಲ್ಲಿ ಇಡಬೇಕು. ಸೊ ಅದಕ್ಕೋಸ್ಕರ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು, ಯಾರೋ ಹೆಲ್ಪ್ ತೊಗೋಬೇಕಾಗ್ತಿತ್ತು. ಕೆಲವು ಸಲ ಕೆಲವ್ರು ಯಾರೋ ಹೆಲ್ಪ್ ಮಾಡ್ತಿದ್ರು, ಇನ್ನು ಕೆಲವ್ರು ಮಾಡ್ತಿರ್ಲಿಲ್ಲ. ಯಾರು ಮಾಡಲ್ಲ ಅಂತೇನಿಲ್ಲ, ಮಾಡ್ತಿದ್ರು ಸ್ನೇಹಿತರೆ. ಕೇಳೋಕೆ ಒಂಥರ ಏನು ಅನ್ಕೋತಾರೆ ಅಂತೇಳಿ. ಸ್ನೇಹಿತರೆ, ಇಲ್ಲಿ ಮುಂದ್ಗಡೆ ಸಿಕ್ಕಾಪಟ್ಟೆ ಕೆಸರಿದೆ. ಅದೇ ನಿನ್ನೆ ಈ ಕಡೆ ಒಂದು ರೂಟ್ ಇದೆ, ನೋಡ್ತೀನಿ ಅದು ಹೇಗಿದೆ ಅಂತೇಳಿ. ಆ ಕಡೆಯಿಂದ ಹೋಗ್ಬೋದೇನೋ. ಈ ಕಡೆನೂ ಅದೇ ಥರ ಇದ್ದರೆ ಇವತ್ತು ನನ್ನ ಕತೆ ಅಷ್ಟೇ ಸ್ನೇಹಿತರೆ, ಪೂರ ರಾಡೀಲಿ ಹೋಗ್ಬೇಕಾಗತ್ತೆ. ಸೊ ಇಲ್ಲಿನೂ ಅದೇ ಸ್ಥಿತಿ ಇದೆ. ಸೊ ನೋಡಬೇಕು, ಹೋಗೋಕ್ಕಾಗಲ್ಲ ಅನ್ನಿಸ್ತದೆ. ಈಗ ಹೋದರೆ ಅಲ್ಲಿ ಪೂರ ಕೆಸರು, ಮಾಡೋದು ಒಂದು ಅರ್ಥ ಆಗ್ತಿಲ್ಲ, ರಾಡಿ ಆಗಿಬಿಡುತ್ತೆ. ಅಂತೂ ಇಂತೂ ಪಾರಾದೆ ಸ್ನೇಹಿತರ ಕೆಸರಂದು. ಕ್ರಾಸ್ ಮಾಡಿ ಹೋಗ್ಬಾರ್ದು, ಮತ್ತೆ ನೀವು ಮಾತಾಡ್ಸ್ಬೇಕಾಗುತ್ತೆ ಅಂತೇಳಿ ಅಷ್ಟೇ ಹಿಂದ್ಗಡೆ ಸ್ಲೋ ಆಗಿ ಬರಕತ್ತಾನು. ಸರಿ, ಅವನಿಗೆ ಮಾತಾಡ್ಸಿದ್ರೆ ನನಗೇನು ಆಗೋ ಲಾಭನೂ ಇಲ್ಲ, ಲುಕ್ಸಾನೂ ಇಲ್ಲ. ಮಾತಾಡ್ಸಿದ್ರೆ ಮಾತಾಡೋದು, ಇಲ್ಲ ಅಂದರೆ ಇಲ್ಲ, ಬರೇ ಬೇಡಪ್ಪ ನಮ್ಮ ಜೊತೆಗೆ ಅಂತ ಹೇಳ್ಬಿಡೋದು. ಅವನಿಗೊಂದು ಸಿಟ್ಟು ಫ್ರೆಂಡ್ಸ್, ಮುಂಚೆ ನಾನು ಕಾರ್ ತೊಗೊಂಬರ್ತಿದ್ದೆ, ಆ ಕಾರ್ನಲ್ಲಿ ಅವನ ಜೊತೆಗೆ ಬರ್ತಿದ್ದ. ಸೊ ನಾನು ಈ ಗಾಡಿ ತೊಗೊಂಡಿಂದ ಕಾರ್ನಲ್ಲಿ ಬರೋದು ಬಿಟ್ಬಿಟ್ಟೆ. ಹಂಗಾಗಿ ಅವನಿಗೊಂದು ಸ್ವಲ್ಪ ನನ್ನ ಮೇಲೆ ಕೋಪ, ಅದಕ್ಕೋಸ್ಕರ ಅವ್ನ ಮನುಷ್ಯ ಒಂದು ಸ್ವಲ್ಪ ಚೇಂಜ್ ಆಗ್ಬಿಟ್ಟಾನೆ, ಮಾತಾಡ್ಸೋದಿಲ್ಲ. ಅಂದರೆ ಅವನಿಗೇನು, ನಾನು ಇವ್ನ ಗಾಡಿಯಲ್ಲಿ ಹೋಗ್ತಿದ್ದೆ, ನನ್ನ ಜೊತೆ ಬರ್ತಿದ್ದ ಫ್ರೀಯಾಗಿ, ಅದೆಲ್ಲ ಉಳಿತಿತ್ತು ಎಣ್ಣೆ ಎಣ್ಣೆದು. ಇವಾಗ ಇವ್ನು ನೋಡಿದ್ರೆ ಹಿಂಗೆ ಮಾಡ್ತಾವನೆ ಅಂತೇಳಿ ಅವ್ನು ಸ್ವಲ್ಪ. ಸ್ನೇಹಿತರೆ, ಹಂಗೆ ಇನ್ನೊಬ್ರಿಗೋಸ್ಕರ ನಾವು ವಿಚಾರ ಮಾಡೋದು ಬೇಡ ಅಂತೇಳಿ ನಾನು ಇನ್ನೊಬ್ರಿಗೆ ಕಷ್ಟ ಕೊಡೋದು ಬೇಡ ಅಂತ ನಾನು ಗಾಡಿ ಪರ್ಚೇಸ್ ಮಾಡಿದೆ. ನನಗೆ ಆ ಇಂಟೆನ್ಷನ್ ಇರಲಿಲ್ಲ ಅವರಿಗೆ ಬಿಟ್ಟು ಹೋಗ್ಬೇಕು, ತೊಗೊಂಡು ಹೋಗ್ಬೇಕು ಅಂತೇಳಿ. ಇನ್ನೊಬ್ರಿಗೆ ಯಾಕೆ ಪ್ರಾಬ್ಲಮ್ ಕೊಡಬೇಕು, ನಮ್ಮ ಕೆಲಸ ನಾವು ಇದು ಮಾಡಬೇಕು ಅಂತೇಳಿ ನಾವು ಮಾಡ್ಕೊಂಡಿದ್ದೀವಿ. ನೋಡು, ಇನ್ನೂ ಬರ್ತಾಯಿಲ್ಲ, ಬುಲೆಟ್ ಮೇಲೆ ಬರ್ತಾವನೆ. ನಾನೇ ನಾಲ್ಕು ಐದು ಸ್ಪೀಡ್ನಲ್ಲಿ ಹೋಗ್ತಾಯಿದ್ದೀನಿ. ಸೊ ಅವ್ನು ನೋಡಿದ್ರೆ ನನಗಿಂತ ಸ್ಲೋ ಆಗಿ ನಿಂತ್ಕೊಂಡು ಹೋಗ್ತಾ ಇದ್ದಾನೆ. ಅವ್ನು ನಿಂತ್ಕೊಂಡಲ್ಲ ಮನ್ಕೊಂಡು ಹೋದ್ರೂ ಪರವಾಗಿಲ್ಲ, ಅವನಿಂದ ನನಗೆ ಆವಕ್ಕಾಗಿದ್ದೇನಿಲ್ಲ.
ನೋಡ್ಬೋದು ಸ್ನೇಹಿತರೆ, ಹೆಂಗೆ ಕಾಣಿಸ್ತಾ ಇದೆ ನನ್ನ ಗಾಡಿ ಇದು. ಸೊ ಇದನ್ನು ಮಾಡೋಕ್ಕಾಗ್ತಾ ಇಲ್ಲ ನಾನು. ಇಲ್ಲಿದೆ ನೋಡಿ ಸೈಡ್ ಮಿರರ್ ಹೆಂಗೆ ಕಾಣಿಸ್ತದೆ ನನ್ನ ಗಾಡಿಗೆ ಅಂತೇಳಿ. ಒಳ್ಳೆ ಲುಕ್ ಬರ್ತಾ ಇದೆಲ್ಲ ಸ್ಕೂಟಿ ಬೈಕ್ ಥರ ನೋಡ್ಬೋದು.
ಸೊ ಯಾರೆಲ್ಲ ನಾನು ವಿಡಿಯೋ ನೋಡ್ತಾ ಇದ್ದೀರಾ ಸ್ನೇಹಿತರೆ, ದಯವಿಟ್ಟು ಯಾರು ನನ್ನ ಚಾನಲ್ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ನೀವು ಲೈಕ್ ಕಮೆಂಟ್ ಮಾಡೋದ್ರಿಂದ ನನ್ನ ಚಾನಲ್ ಗ್ರೋ ಆಗುತ್ತೆ. ಸೊ ಅದರಿಂದ ನನಗೆ ಮತ್ತೆ ವಿಡಿಯೋ ಮಾಡಬೇಕು ಅನ್ನೋ ಒಂದು ಆಸೆ ಹೆಚ್ಚಾಗುತ್ತೆ ಸ್ನೇಹಿತರೆ. ಹೊಸದಾಗಿ ವಿಡಿಯೋ ಯೂಟ್ಯೂಬ್ ಮಾಡಿ ಚಾನಲ್ ಮಾಡಿ ಚಾನಲ್ಗಳು ವಿಡಿಯೋ ಹಾಕ್ತಾಯಿದ್ದೀನಿ. ಸೊ ನಿಮ್ಮೆಲ್ಲರೂ ಸಪೋರ್ಟ್ ಬೇಕೇ ಬೇಕು ನನಗೆ. ಪ್ಲೀಸ್ ಎಲ್ಲರೂ ಈ ಚಾನಲ್ನ ಸಪೋರ್ಟ್ ಮಾಡಿ, ಅವ್ರು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅವ್ರು ಸಬ್ಸ್ಕ್ರೈಬ್ ಆಗಿ. ಬಾಯ್.